Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari.
ಅಲ್ಲಿಗೆ ವಿಷಯ ಮುಟ್ಟಿಸೋ ವೇಳೆಗೆ ಕಾಫಿ ತಂದಿಟ್ಟ ನೀರದ, ಅವರು ಮನೆಗೆ ಬರ್ತಾರಂತ ಕೇಳಿದ್ಲು. ಅವನು ಇತ್ತೀಚೆಗೆ ಡೇ ಡ್ಯೂಟಿ ಮಾಡಿದ್ರೂ ನೈಟ್ ಡ್ಯೂಟಿ ಇದೆ ಎಂದು ಆಗಾಗ ಅಲ್ಲೇ ಉಳಿಯುವುದು ರೂಢಿಯಾಗಿತ್ತು. ಬರ್ದೇ ಎಲ್ಲಿಗೆ ಹೋಗ್ತಾನೆ? ಅಣ್ಣ ಸಿಗ್ಲಿಲ್ಲ, ರಿಸೆಪ್ಷನಿಸ್ಟ್ ಕೌಂಟರ್ನಲ್ಲಿ ತಿಳಿಸಿದ್ದೀನಿ. ಅಲ್ಲಿ ಎಲ್ಲ ಸರಿಯಿಲ್ಲ, ಅದೇ ಅವನಿಗೆ ಪ್ರಾಬ್ಲಮ್ ಆಗಿರೋದು. ಅಲ್ಲಿ ತಕ್ಷಣಕ್ಕೆ ಕೆಲಸ ಬಿಡೋ ಇಚ್ಛೆ ಇದ್ದರೂ ಬೇರೆ ಕಡೆ ಕೆಲಸ ಸಿಗಬೇಕಲ್ಲ, ನೀವು ದಯವಿಟ್ಟು ಬೇರೇನೂ ತಿಳ್ಕೋಬೇಡಿ ಎಂದು ಕಾಫಿಯ ಲೋಟ ಎತ್ತಿಕೊಂಡ ಚಾರುಲತಾ ಮೇಣದ ಬತ್ತಿ ಉರಿಯುವ ಬೆಳಕಿನಲ್ಲಿ ನೀರದ ಮುಖ ದಿಟ್ಟಿಸಿದ್ಲು. ಒಂದು ರೀತಿಯ ವ್ಯಾಕುಲತೆ ಸ್ಪಷ್ಟವಾಗಿತ್ತು. ಆದರೂ ಮತ್ತೇನು ಹೇಳಲಿಲ್ಲ. ಒಂದರ್ಧ ಗಂಟೆ ಕಾದು ನಂತರ ಮೂವರು ಊಟ ಮುಗಿಸಿದ್ರು. ಅಷ್ಟರಲ್ಲಿ ಫೋನ್ ಬಂತು. ಡಾಕ್ಟರ್ ನವೀನ್ ಇಲ್ಲೇ ಉಳ್ಕೋತಾರೆ. ನರ್ಸಿಂಗ್ ಹೋಮ್ನಿಂದ ಫೋನ್ ಬಂತು. ಅವರು ಬೇಕಾಗಿಯೇ ಈ ರೀತಿ ಮಾಡ್ತಾ ಇದ್ದಾರೆ. ತನ್ನ ಅಸಮಾಧಾನ ನೀರದ ಪ್ರಕಟಿಸೇ ಬಿಟ್ಲು. ರೂಮಿನಿಂದ ಹೊರಟ ಚಾರುಲತಾ ನಿಂತು, ಹಾಗೆಲ್ಲ ಯಾಕೆ ತಿಳ್ಕೊತೀಯ ನೀರದ? ನಿಮ್ದೇನು ಹಿರಿಯರು ಅರೇಂಜ್ ಮಾಡಿದ ಮ್ಯಾರೇಜ್ ಅಲ್ಲ. ಅಮ್ಮ ಸತ್ ಮೇಲೆ ನಿಮಗೆ ನವೀನಣ್ಣನ ಹೆಚ್ಚು ಪರಿಚಯವಾದದ್ದು. ಅವನ ಗುಣ ಸ್ವಭಾವಗಳೆಲ್ಲ ಗೊತ್ತು. ಅವನದು ಸರ್ಕಾರಿ ಜಾಬ್ ಅಲ್ಲ, ಅದರಲ್ಲೂ ಅವನು ಡಾಕ್ಟರ್. ಆ ಪ್ರೊಫೆಷನ್ಗೆ ಅದರದೇ ಆದ ನೀತಿ ನಿಯಮಗಳು ಇವೆ. ಸುಮ್ಮನೆ ಏನೇನೋ ಯೋಚನೆ ಮಾಡಿ ಮನಸ್ಸು ಹಾಳು ಮಾಡ್ಕೋಬೇಡಿ. ಬೆಳಿಗ್ಗೆ ಬಂದಮೇಲೆ ಅವನೇ ಹೇಳ್ತಾನೆ ಎಂದು ಹೇಳಿಯೇ ರೂಮಿಗೆ ಹೋಗಿ ಹಾಸಿಗೆಯ ಮೇಲೆ ಕುಸಿದಿದ್ದು. ಬಿಚ್ಚಿದ ಒದ್ದೆಯ ಕೂದಲು ದಿಂಬಿನ ಮೇಲೆ ಹರಡಿಕೊಂಡಿತ್ತು. 2 ತಿಂಗಳು 20 ದಿನಗಳ ನಂತರ ಮೊದಲ ಸಲ ಮೂರ್ತಿಯಿಂದ ಚಾರುಲತಾ ಎಂದು ಕರೆಸಿಕೊಂಡಿದ್ಲು. ಅವಳಿಗೆ ವಾಸ್ತವ ಪ್ರಜ್ಞೆ ಇದ್ದುದರಿಂದ ಮೈಮರೆಯಲಿಲ್ಲ. ಅವನ ನಡತೆಯಲ್ಲಿ ಅವಳು ಕಂಡಿದ್ದು ಪ್ರೀತಿಗಿಂತ ಆತಂಕವೇ ಹೆಚ್ಚು. ಗುರುತು ಪರಿಚಯ ಇರುವ ಯಾವ ಹೆಣ್ಣಾದರೂ ಅವಳ ಸ್ಥಿತಿಯಲ್ಲಿದ್ದರೆ ಖಂಡಿತ ಸಹಾಯ ಮಾಡುವಂಥ ಮನಸ್ಸು ಮೂರ್ತಿಯದು ಎಂದು ಅವಳಿಗೆ ಗೊತ್ತು. ಇಲ್ಲಿ ನಡೆದಿರೋದು ಕೂಡ ಅಷ್ಟೇ ಅಂದುಕೊಂಡಳೇ ವಿನಃ ವಿಪರೀತವಾದದ್ದನ್ನು ಕಲ್ಪಿಸಿಕೊಂಡು ಅದಕ್ಕೆ ರೆಕ್ಕೆ ಪುಕ್ಕ ಹಚ್ಚಿ ಆಕಾಶದಲ್ಲಿ ಹಾರಾಡಲಿಲ್ಲ. ಆಯಾಸವೆನಿಸಿದ್ರಿಂದ ಕಣ್ಣು ಮುಚ್ಚಿದ ಕೂಡಲೇ ಅವಳಿಗೆ ನಿದ್ದೆ ಬಂತು. ಮೂರ್ತಿ ಆತುರಾತುರವಾಗಿ ಬಂದಿದ್ದಕ್ಕೆ ಕಾರಣವಿತ್ತು. ಚೆನ್ನೈನಿಂದ ಪೈಲಟ್ನ ತಾಯಿ ತಂದೆಯರು ಪೂಜಾನ ನೋಡಲು ಮರುದಿನ ಬರುವವರಿದ್ರು. ನೀನು ತಕ್ಷಣ ಬಾ, ನಮಗೇನು ತೋಚ್ತಾ ಇಲ್ಲ, ಅವನಪ್ಪ ಫೋನ್ನಲ್ಲಿ ಕಂಪಿಸುವ ದನಿಯಲ್ಲಿ ಹೇಳಿದಾಗ, ಈಗಲೇ ಹೊರಟೆ, ಯಾಕೆ ಅಷ್ಟೊಂದು ಎಕ್ಸೈಟ್ ಆಗ್ತೀರಾ, ಅವರು ಕೂಡ ನಮ್ಮಂಗೆ ಮನುಷ್ಯರು ತಾನೆ ಬೆಸರಿಸಿದ. ಆಗಲ್ಲ, ಪೂಜಾ ಬಗ್ಗೆನೇ ಚಿಂತೆ ಎಂದರು ನಿಟ್ಟುಸಿರಿನೊಂದಿಗೆ. ಅವಳ್ದೇನೂ ತಕರಾರಿಲ್ಲ ಬಿಡಿ, ಪೈಲಟ್ ಗಂಡನ್ನ ಒಪ್ಕೊಂಡಿದ್ದಾಳೆ. ಇದು ಸಿನಿಮಾ ಅಲ್ಲ, ಜೀವನ. ಸುಮ್ಮನೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಬರ್ತೀನಿ ಎಂದವನು ತಕ್ಷಣ ಹೊರಟಿದ್ದ.
ಅವಳ ಮದುವೆ ಭವಿಷ್ಯ ಆದ್ಯ ಕರ್ತವ್ಯವಾಗಿತ್ತು. ಅದು ಮುಗಿಯುವವರೆಗೂ ನೆಮ್ಮದಿ ಇರಲಿಲ್ಲ. ಮನೆಯ ಬಳಿ ಟ್ಯಾಕ್ಸಿಯಿಂದ ಇಳಿದಾಗ ಹೊರಗಿನ ಲೈಟ್ಗಳು ಉರಿಯುತ್ತಿತ್ತು. ಮಗನ ಬರುವನ್ನೇ ಎದುರು ನೋಡುತ್ತಿದ್ದರು ಯುಗಂಧರ್ ಮೃಣಾಲಿನಿ. ಪೂಜಾ ಎಷ್ಟೇ ಚೇತರಿಸಿಕೊಂಡಿದ್ರೂ ಮೊದಲಿನ ಚೆಂದುಳ್ಳಿ ಚೆಲುವೆಯಾಗಿರಲಿಲ್ಲ. ಸದ್ಯ ಬಂದೆ ಅಲ್ಲ, ಈ ಸುರಿಯೋ ಮಳೆ ಬೇರೆ, ನಂಗಂತೂ ನಿನ್ ಮುಖ ನೋಡೋವರೆಗೂ ಜೀವದಲ್ಲಿ ಜೀವ ಇರಲಿಲ್ಲ. ಆಕೆಯ ದನಿ ಒದ್ದೆಯಾಯಿತು. ನಿಧಾನವಾಗಿ ಏರಿದ ಮೂರ್ತಿ ಉಬ್ಬು ಮಾಮೂಲಿ ಸ್ಟೇಜ್ಗೆ ಬಂದವು. ಏನಮ್ಮ ಇದು, ಒಬ್ಬ ಗಣ್ಣೂರು ಬರ್ತೀನಂದ ಮಾತ್ರಕ್ಕೆ ಇಷ್ಟೊಂದು ಧಾವಂತನ? ಅವರು ನಮ್ಮಾಗೆ ಸಾಧಾರಣ ಮನುಷ್ಯರೇ. ಅವ್ರು ಬರ್ತಾ ಇರೋದು ರಷ್ಯಾ ಅಮೇರಿಕಾದಿಂದಲ್ಲ, ಇಲ್ಲಿರೋ ಚೆನ್ನೈಯಿಂದಲೇ ಎಂದು ಬಲಗೈಯಲ್ಲಿದ್ದ ಪುಟ್ಟ ಟವಲ್ನಿಂದ ಮುಖವನ್ನೊರೆಸಿಕೊಂಡ. ಟ್ಯಾಕ್ಸಿಯಲ್ಲಿ ಇಳಿದು ಗೇಟ್ ದಾಟಿ ಬಾಗಿಲಿಗೆ ಬರುವ ವೇಳೆಗೆ ಪನ್ನೀರಿನಂತೆ ಎರಚಾಡಿತ್ತು ಮಳೆಯ ಹನಿಗಳು. ನಿನ್ನಷ್ಟು ಧೈರ್ಯ ನಂಗಿಲ್ಲ ಬಿಡು, ಹೇಗೂ ನೀನು ಬಂದಿದ್ಯಾ, ಎಲ್ಲ ನೀನೇ ಸಂಭಾಳಿಸ್ಕೊ. ಒಳಗೆ ನಡೆದ್ರು. ಶಾಲ್ ಒದ್ದು ಕೂತಿದ್ದ ಯುಗಂಧರ್ ಮಗನತ್ತ ಅಭಿಮಾನದ ನೋಟ ಬೀರಿದ್ರು. ಹೇಗಿದ್ದೀರಿ? ಹತ್ತಿರಕ್ಕೆ ಹೋಗಿ ವಿಚಾರಿಸಿದ. ಪರವಾಗಿಲ್ಲ, ಆದರೂ ಮೊದಲಿನ ಯುಗಂಧರ್ ಆಗಿಲ್ಲ. ಇನ್ನ ವಾಕ್, ಡ್ರೈವಿಂಗ್ ಎಲ್ಲ ಬಂದ್ ಎಂದರು. ಹಾರ್ಟ್ ಅಟ್ಯಾಕ್ ಆದ್ಮೇಲೆ ಮೊದಲಿನ ಗಡುಸುತನ ಮಾಯವಾಗಿ ಮೆತ್ತಗಾಗಿದ್ರು. ಪೂಜಾ ಎಲ್ಲಿ? ಬಟ್ಟೆ ಬದಲಾಯಿಸ್ಕೊಂಡು ಬರ್ತೀನಿ. ರೂಮಿನತ್ತ ನಡೆದ. ಶರ್ಟು ಬಿಚ್ಚಿ ಹ್ಯಾಂಗರ್ಗೆ ಹಾಕುವಾಗ ಪುಟ್ಟ ಟವಲ್ ಅಣಕಿಸಿತು. ಅದು ಚಾರುಲತಾದು. ನೆಟ್ಟ ನೋಟದಿಂದ ಅದನ್ನು ನೋಡಿದ. ತೀವ್ರವಾದ ಭಾವ ಸಂಘರ್ಷ ಅವನಲ್ಲಿ. ಚಾರುಲತಾ ಮಧುರವಾಗಿ ಮಿಡಿದಿದ್ದಳು ಅವನಲ್ಲಿ. ಸಪ್ತ ಸ್ವರಗಳಂತೆ ಬೆರೆತಿದ್ರು. ದಪ್ಪನೆ ಕುಸಿದ. ಏನಾಗಿ ಹೋಯ್ತು ನಮಗೆ? ಯಾವ ತಪ್ಪಿಗೆ ಈ ಪ್ರಾಯಶ್ಚಿತ? ಕಲ್ಲಾಗಿ ವರ್ತಿಸಿ ನನ್ನ ಹೃದಯವನ್ನೊಡೆದ್ಲು ಬಿಟ್ಲು. ಎರಡು ಕೈಯಲ್ಲೂ ತಲೆ ಕೂದಲನ್ನು ಕಿತ್ತ. ಎಷ್ಟೋ ಹೊತ್ತು ಅಲ್ಲಿಂದ ಕದಲಾಗಲಿಲ್ಲ ಅವನಿಗೆ. ಮೂರ್ತಿ! ಅವನಮ್ಮನ ದನಿ ಕೇಳಿ ಮೇಲೆದ್ದಿದ್ದು. ಒಳಗೆ ಬಂದ ಮೃಣಾಲಿನಿ, ಇನ್ನ ಸರಿಯಾಗಿ ತಲೆ ಆಡಿಸ್ಕೊಂಡಿಲ್ಲ, ಗೀಸರ್ ಹಾಕಿದ್ದೀನಿ, ಬಿಸಿಯಾಗಿ ಸ್ನಾನ ಮಾಡ್ಕೊಂಬಾ, ತಟ್ಟೆ ಹಾಕ್ತೀನಿ ಹೇಳಿ ಹೋದ್ರು. ತಾಯಿಯ ಹೃದಯ ಮಗನ ಸಂಕಟ ಅರಿಯದ್ದೇನಲ್ಲ, ಈಗಾಗಬಾರ್ದಿತ್ತು ಎಂದುಕೊಂಡ್ರು. ಸ್ನಾನ ಮುಗಿಸಿಕೊಂಡು ನೇರವಾಗಿ ತಂಗಿಯ ರೂಮಿಗೆ ಹೋದ. ನೆಪಕ್ಕೊಂದು ಕಾದಂಬರಿ ಇತ್ತು ಕೈಯಲ್ಲಿ. ಅವಳ ಎದುರು ಕೂತು, ಹೇಗಿದ್ದಿ ನೀನು? ಈಗಲೇ ಶೇಕ್ಸ್ಪಿಯರ್ನ ನಾಟಕದ ದುರಂತ ಪ್ರೇಮಿಯಂಗೆ ಕೂತ್ರೆ ದೇವರೇ ಕಾಪಾಡಬೇಕು. ಅಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಯಿತು, ಹೇಗೋ ಚೇತರಿಸ್ಕೊಂಡ್ರು ದೇವ್ರ ದಯದಿಂದ. ಅಮ್ಮನಿಗೇನಾದರೂ ಹಾರ್ಟ್ ಅಟ್ಯಾಕ್ ಆದರೆ ಆರಾಮಾಗಿ ರೈಟ್ ಹೇಳ್ಬಿಡ್ತಾರೆ. ನಾನು ಒಂದು ಜೊತೆ ಕಾವಿ ಖರೀದಿಸಿ ಇಟ್ಕೊಂಡಿದ್ದೀನಿ, ನಿಶ್ಚಿಂತೆಯಾಗಿ ಹಿಮಾಲಯಕ್ಕೆ ಹೊರಟ್ಬಿಡ್ತೀನಿ. ಆಮೇಲೆ ಆ ಮೂರ್ಖನ ನೆನೆಯುತ್ತಾ ಪ್ಯಾಥರ್ ಸಾಂಗ್ ಆಡ್ಕೋಬೋದು, ಮುಖ ಗಂಟಿಕ್ಕಿ ಹೇಳಿದ.
ಅವನ ಮಾತುಗಳು ಪೂಜಾಳನ್ನ ಅಲ್ಲೋಲ ಕಲ್ಲೋಲ ಮಾಡಿತು. ತಂದೆಗೆ ಹಾರ್ಟ್ ಅಟ್ಯಾಕ್ ಆದಾಗ ಅವರ ನಂತರ ಏನು ಎನ್ನುವ ಚಿತ್ರವನ್ನ ಕಲ್ಪಿಸಿಕೊಳ್ಳಲಾರದೆ ಭಯಪಟ್ಟಿದ್ಲು. ಬೇಡ ಕಣೋ, ಬಿಡ್ತು ಬಿಡ್ತು ಅನ್ನೋ, ಪ್ಲೀಸ್, ಸಾರಿ, ನಾನು ಅಪ್ಪ ಅಮ್ಮನ್ ಕಳ್ಕೊಳ್ಳೋಕೆ ಇಷ್ಟಪಡೋಲ್ಲ. ಕಣ್ಣೀರು ಸುರಿಸಿದಾಗ ಕಂಬನಿ ತೊಡೆದು ಕೆನ್ನೆ ತಟ್ಟಿ, ಈಗ ಸ್ವಲ್ಪ ಗೆಲುವಾಗಿ ಡೈನಿಂಗ್ ಹಾಲ್ಗೆ ನಡಿ, ನಿನ್ ಪಾಲಿಗೆ ಇನ್ನೂ ಕೆಲವು ಗಂಟೆಗಳಿವೆ, ಮಾನಸಿಕವಾಗಿ ಚೇತರಿಸ್ಕೊ, ಮೊದಲಿನ ಪೂಜಾನೇ ಆಗ್ತೀಯ ಉತ್ಸಾಹ ತುಂಬಿದ. ಅಣ್ಣ ತಂಗಿ ಒಟ್ಟಿಗೆ ಬಂದರು ಡೈನಿಂಗ್ ಹಾಲ್ಗೆ. ಇಂದು ಸ್ವಲ್ಪ ನಗು ನಗುತ್ತಾ ಪೂಜಾ ಊಟ ಮಾಡಿದಾಗ ಮನೆಯಲ್ಲಿ ಜೀವ ಸಂಚಾರವಾಯಿತು. ಬಂದ ಚೆನ್ನೈ ದಂಪತಿಗಳು ಮಗಳನ್ನ ಒಪ್ಪದಿದ್ರೂ ಪರವಾಗಿಲ್ಲ, ಒಂದಿಷ್ಟು ಗೆಲುವಾದ್ಲಲ್ಲ ಎಂದು ಸಂತಸಗೊಂಡ್ರು. ಬಹಳ ಹೊತ್ತು ಮಾತಾಡುತ್ತಾ ಕೂತರು ಎಲ್ಲರೂ. ಎಷ್ಟು ದಿನಗಳ ತರುವಾಯಿ ಪೂಜಾ ಕೂಡ ಆಗಾಗ ಒಂದು ಮಾತಾಡಿದ್ಲು. ಎಲ್ಲರೂ ಚಾರುಲತಾ ಮತ್ತು ಅವರ ಮನೆಯವರ ವಿಚಾರ ಬರದಂತೆ ಎಚ್ಚರದಿಂದಿದ್ರು. 12ರ ನಂತರ ಮೂರ್ತಿ ಹಾಸಿಗೆಗೆ ಹೋಗಿದ್ದು. ಅಲ್ಲೇ ಸ್ಟೂಲ್ ಮೇಲಿದ್ದ ಟವಲ್ ಮತ್ತೆ ಅಣಕಿಸಿತು. ಕೈ ಅದನ್ನೆತ್ತುಕೊಂಡು ಅಮೂಲ್ಯವೆನ್ನುವಂತೆ ಎದೆಗವಚಿಕೊಂಡಿತು. ಹೃದಯ ಚಾರು ಚಾರುಲತಾ ಎಂದು ಪಿಸುಗುಟ್ಟಿತು. ಕೋಪವಿರಬಹುದು ಮೂರ್ತಿಗೆ, ಆದರೆ ಮಡದಿಯ ಪ್ರೇಮದ ಬಂಧನದಿಂದ ವಿಮುಕ್ತನಾಗಿರಲಿಲ್ಲ. ಅವನು ನಿದ್ದೆಗೆ ಜಾರಿದ ನಂತರವೂ ಪುಟ್ಟ ಟವಲ್ ಅವನೆದೆಗೆ ಒತ್ತಿಕೊಂಡು ಹೆಮ್ಮೆಯಿಂದ ಬೀಗುತ್ತಿತ್ತು. ಬೆಳಿಗ್ಗೆ ಎಚ್ಚರವಾದಾಗಲೇ ಅವನಿಗೆ ಅರಿವಿಗೆ ಬಂದದ್ದು. ಅಷ್ಟು ದೂರಕ್ಕೆ ಎಸೆದು ಬಾತ್ರೂಮ್ಗೆ ಹೋದ. ಬ್ರೇಕ್ಫಾಸ್ಟ್ ನಂತರ ತಾಯಿ ಮಗ ಹಣ್ಣು ಖರೀದಿಸಲು ಹೊರಟಾಗ ಒಂದು ವಿಷಯ ತಿಳಿಸಿದ್ರು. ನಿಮ್ಮಪ್ಪ ಆಸ್ಪತ್ರೆಯಲ್ಲಿದ್ದಾಗ ಬಂದಿದ್ದ ಚಾರುಲತಾ ಎರಡೆಳೆ ಸರ, ಒಂದ್ ಜೊತೆ ಬಳೆ ದೇವ್ರ ಮನೆಯಲ್ಲಿ ಬಿಚ್ಚಿಟ್ಟೋಗಿದ್ದಾಳೆ. ಮರ್ತು ಇಟ್ಟು ಹೋಗಿದ್ದಾಳೇನೋ, ಮತ್ತೆ ಬರ್ಬೋದು ಅಂದ್ಕೊಂಡೆ. ಅವಳು ಒಂದೆರಡು ಸಲ ಫೋನ್ ಮಾಡಿ ಅವ್ರ ಆರೋಗ್ಯದ ಬಗ್ಗೆ ವಿಚಾರಿಸಿದ್ಲು. ಆಗ್ಲೂ ಈ ಸುದ್ದಿ ಎತ್ತಲಿಲ್ಲ. ಅವಳ ಉದ್ದೇಶವೇನೋ. ಮೂರ್ತಿ ಮಾತೇ ಆಡ್ಲಿಲ್ಲ. ಇವರು ಹಾಕಿದ್ದ ತೂಕದ ಎರಡೆಳೆ ಸರದಲ್ಲಿದ್ದ ಮಾಂಗಲ್ಯವನ್ನು ತೆಗೆದು ಅವಳಪ್ಪ ಕಡಿಮೆ ಚಿನ್ನದಲ್ಲಿ ಇಳಿಸಿಕೊಟ್ಟ ಕರಿಮಣಿಯ ಸರಕ್ಕೆ ಹಾಕಿಕೊಂಡಿದ್ಲು. ಅದಕ್ಕೆ ಅವಳತ್ತೆಯ ಪರ್ಮಿಷನ್ ಸಿಕ್ಕಿತ್ತು. ಈಗಲೂ ಆ ಕರಿಮಣಿ ಸರದಲ್ಲಿಯೇ ಇದ್ದಿದ್ದು ಮಾಂಗಲ್ಯ. ಈಗ ನಿರ್ದಾಕ್ಷಿಣ್ಯವಾಗಿ ಇವರು ಕೊಟ್ಟ ಚಿನ್ನ ನಿರಾಕರಿಸಲು ಸುಲಭವಾಯಿತು. ಕಮಲಾ ಬಂದ್ರೆ ಅವಳ ಕೈಯಲ್ಲಿ ಕೊಟ್ಟು ಕಳಿಸೋಣ ಅಂತ ಎಂದರು ಮತ್ತೆ ಮೃಣಾಲಿನಿ. ಮೂರ್ತಿ ತನಗೆ ಕೇಳಲೇ ಇಲ್ಲವೆನ್ನುವಂತೆ ವರ್ತಿಸಿದ. ಹಣ್ಣು ಖರೀದಿಸಿ ಹಿಂದಿರುಗು ಬರುವಾಗ ಈ ವಿಷಯ ಅಪ್ಪನಿಗೆ ಗೊತ್ತಾ ಕೇಳಿದ. ಸದ್ಯಕ್ಕೆ ಯಾವುದೇ ಆಘಾತವಾಗುವಂಥ ವಿಷಯಗಳು ಅವರವರೆಗೂ ಹೋಗುವುದು ಬೇಕಿರಲಿಲ್ಲ. ಕೈಯಲ್ಲಿನ ಹೂವಿನ ಬ್ಯಾಸ್ಕೆಟ್ನ ಹಿಂದಿನ ಸೀಟ್ ಮೇಲಿಟ್ಟು, ಹೇಳಲಿಲ್ಲ, ಆದರೂ ಎಷ್ಟೋ ಸಲ ಹೇಳ್ಬೇಕು ಅಂದ್ಕೊಂಡೆ. ಒಮ್ಮೆ ಹೇಳಿ ಸಲಹೆ ಕೇಳೋದು ಅನ್ಸಿದ್ರು ಹಿಂಜರ್ದೆ. ನಾನೇ ಒಮ್ಮೆ ಫೋನ್ ಮಾಡಿ ಅವಳನ್ನ ಬಂದು ತಗೊಂಡೋಗು ಅಂತ ಹೇಳೋಣ ಅಂತ ಅಂದ್ಕೊಂಡೆ. ನಿಮ್ಮಪ್ಪ ನರ್ಸಿಂಗ್ ಹೋಮ್ನಿಂದ ಬಂದಮೇಲೆ ಹೊರ್ಗಡೆ ಹೋಗಿಲ್ಲ. ಚಾರುಲತಾ ಬಂದರೆ ಅವರು ತಪ್ಪು ತಿಳಿಬಾರ್ದಲ್ಲ, ಅದಕ್ಕೆ ನಿಂಗೆ ಹೇಳ್ದೆ. ಪೂರ್ತಿ ಹೇಳಿ ಆಕೆ ಮನಸ್ಸಿನ ಭಾರ ಕಳೆದುಕೊಂಡ್ರು. ಈಗ ಸೊಸೆಯ ಬಗ್ಗೆ ಮೆತ್ತಗಾಗಿದ್ರು. ಇಂದಿನ ವೈರತ್ವ ಇರಲಿಲ್ಲ. ಈಗೇನು ಮಾಡೋದು ಅವನನ್ನ ಕೇಳಿದ್ರು.
ಅದೇನಂತ ಅರ್ಜೆಂಟ್ ವಿಷಯ ಅಲ್ಲ, ನಿಧಾನವಾಗಿ ಯೋಚಿಸೋಣ. ಸ್ಟೇರಿಂಗ್ ವೀಲ್ನ ಮುಂದೆ ಕೂತ. ಅವನು ಕಾರಿನ ತಂಟೆಗೆ ಹೋಗುತ್ತಿದ್ದದ್ದೇ ಕಡಿಮೆ. ಒರಿಜಿನಲ್ ಡ್ರೈವರ್ ಮಾಲೀಕರು ಅವನ ತಂದೆಯೇ. ಬರುವ ಅತಿಥಿಗಳಿಗಾಗಿ ಮನೆಯನ್ನ ಸಿಂಗರಿಸಿದ್ರು. ಪೂಜಾ ಉಡ್ಬೇಕಾದ ಸೀರೆಯನ್ನ ಮೂರ್ತಿಯೇ ಆಯ್ದುಕೊಟ್ಟ. ಆ ಸಮಯದಲ್ಲಿ ಚಾರುಲತಾ ಇರಬೇಕಾಗಿತ್ತೆಂದು ಒಂದಲ್ಲ 100 ಸಲವಾದರೂ ಅಂದುಕೊಂಡ. ಮೃಣಾಲಿನಿಯ ಸಹಾಯಕ್ಕೆ ಒಂದಿಬ್ಬರು ನೆಂಟರ ಹೆಂಗಸರು ಬಂದಿದ್ರು. ಹೇಳಿ ಮಾಡಿಸುವುದಷ್ಟೇ ಅವರ ಕೆಲಸ. ಮೂವರ ಸುಮಾರಿಗೆ ಲಕ್ಸುರಿ ಟ್ಯಾಕ್ಸಿ ಬಂದು ಮನೆಯ ಮುಂದೆ ನಿಂತಾಗ ಮೂರ್ತಿ ಹೊರಗೆ ಓಡಿದ. ಅವರುಗಳನ್ನ ನೇರವಾಗಿ ನೋಡಿ ಮಾತನಾಡಿದ್ದವನು ಇವನೊಬ್ಬನೇ. ತೀರಾ ತಮಿಳು ಬೆರೆತ ಕನ್ನಡವಾಗಿದ್ರೂ ಸೊಗಸಾಗಿತ್ತು. ಸರಳವಾದ ಜನ. ಆತ್ಮೀಯವಾಗಿ ವ್ಯವಹರಿಸಿದಾಗ ಎಲ್ಲ ಸುಲಭವೆನಿಸಿತು. ಬಹಳ ಕಾಳಜಿಯಿಂದ ಮೂರ್ತಿಯೇ ತಂಗಿಗೆ ಮೇಕಪ್ ಮಾಡಿದ್ದರಿಂದ ಮೊದಲಿನ ಕೆಂಪು ಇನ್ನ ಕೆನ್ನೆಗಳ ಮೇಲೆ ಮೂಡದಿದ್ರೂ ಚೆಲುವಾಗಿಯೇ ಕಂಡ್ಲು. ತಮ್ಮ ಮಗನ ದಿನಚರಿಯ ವಿಡಿಯೋ ಕ್ಯಾಸೆಟ್ ಕೊಟ್ರು. ನಿಮ್ಮ ಮಗಳು ದಿನಚರಿಯ ಒಂದು ವಿಡಿಯೋ ಕ್ಯಾಸೆಟ್ ಮಾಡಿಸಿ ಕೊಡಿ, ಅವನು ಬರೋಕ್ ಮೊದಲು ಇದನ್ನ ಕಳಿಸ್ಕೊಡ್ತೀವಿ ಎಂದರು. ಅವರುಗಳು ಕೂಡ ತಮ್ಮ ಹೆಣ್ಣು ಮಕ್ಕಳ ವಿವಾಹ ಮಾಡಬೇಕಾದ್ರಿಂದ ಅರ್ಥ ಮಾಡಿಕೊಂಡು ಹಣ ಕೊಡುವ ಜನ ಬೇಕಿದ್ದರೆ ವಿನಃ ತೀರಾ ವ್ಯವಹಾರ ಮಾಡಿಯೋ ಅವರನ್ನ ಹಿಂಡಿ ಇಪ್ಪೆ ಮಾಡಿ ಹಣ ವಸೂಲಿ ಮಾಡುವುದು ಅವರ ಉದ್ದೇಶವಾಗಿರಲಿಲ್ಲ. ಅದನ್ನು ಸ್ಪಷ್ಟವಾಗಿ ಹೇಳಿಕೊಂಡ್ರು. ಆ ಕಡೆಯವರ ಪೂರ್ಣ ಸಮ್ಮತಿ ಇದ್ದುದರಿಂದ ಅವರುಗಳು ಕೂಡ ಹೆಚ್ಚು ಘಾಸಿಗೊಳ್ಳಬೇಕಾಗಿರಲಿಲ್ಲ. ರಾತ್ರಿಯ ಫ್ಲೈಟ್ಗೆ ರಿಟರ್ನ್ ಟಿಕೆಟ್ಸ್ನ ಪಡೆದಿದ್ದರಿಂದ ಮೂರ್ತಿಯೇ ಹೋಗಿ ಬೀಳ್ಕೊಟ್ಟು ಕೈ ಬೀಸಿ ಬಂದಿದ್ದ. ನಿಮ್ಮ ಹುಡುಗಿ ನಮಗೆ ಪೂರ್ತಿಯಾಗಿ ಇಷ್ಟವಾಗಿದ್ದಾಳೆ ದಂಪತಿಗಳು ಒಮ್ಮತದಿಂದ ಹೇಳಿದ್ದರಿಂದ ಅವನಿಗೆ ಆಕಾಶಕ್ಕೆ ಏಣಿ ಹಾಕುವಂತಾಗಿತ್ತು. ಹಿಂದಿರುಗಿ ಬಂದವನೇ ಕ್ಯಾಸೆಟ್ನ VCRನೊಳಕ್ಕೆ ತುರುಕಿ ತಂಗಿಯ ಪಕ್ಕ ಕೂತ. ಅರ್ಧ ಗಂಟೆಯ ಕ್ಯಾಸೆಟ್. ಮನೆಯ ದಿನಚರಿಯಿಂದ ಹಿಡಿದು ಅವನು ವಿಮಾನ ಹತ್ತಿ ಪೈಲಟ್ ಸೀಟ್ನಲ್ಲಿ ಕೂಡುವವರೆಗೂ ಇತ್ತು. ಅವನ ಕಂಠದಲ್ಲಿನ ಒಂದು ಹಾಡು ಕೂಡ ಇತ್ತು. ಇಂಪಾದ ರಫಿ ಆಡಿದ ಚಲನಚಿತ್ರಗೀತೆ. ತಂದೆ ತಾಯಿ ತಂಗಿಯರೊಂದಿಗಿನ ಒಡನಾಟ ಎಲ್ಲ ಇಷ್ಟವೆನಿಸಿತು ಎಲ್ಲರಿಗೂ. ಮಧು ತುಂಬ ಚೆನ್ನಾಗಿದ್ದಾನೆ ಎಂದರು ಮೃಣಾಲಿನಿ. ತಂಗಿಯ ಹೆಗಲ ಮೇಲೆ ಕೈ ಹಾಕಿದ ಮೂರ್ತಿ, ಬರೀ ಚೆನ್ನಾಗೇನು, ಸೂಪರ್ಬ್, ಎಂಥ ಒಳೆಯೋ ಕಣ್ಗಳು, ಮಾಡ್ಲಿಂಗ್ ಮಾಡಿದ್ರೆ ಲಕ್ಷಾಂತರ ಸಂಪಾದಿಸ್ಬೋದಿತ್ತು. ಆದರೆ ಅದೆಲ್ಲಿ ಆಗದ ಮಾತು. ಬೆಳಗ್ಗೆ ತಿರುಪತಿ ವೆಂಕಟೇಶ್ವರ ಸುಪ್ರಭಾತ ಸುಬ್ಬಲಕ್ಷ್ಮಿಯ ವರಕಂಠದಲ್ಲಿ ಕೇಳದ ದಿನ ಅವರಿಗೆ ಊಟ ಸೇರಲ್ವೇನೋ ಅಂತ ಸಂಪ್ರದಾಯಸ್ಥ ಜನ ಹೇಳಿದ ಮುಖ ಉಬ್ಬಿಸಿ. ಈ ಗಂಡು ಸಂಬಂಧ ಎಲ್ಲರಿಗೂ ಇಷ್ಟವಾಗಿತ್ತು. ಇಷ್ಟು ಬೇಗ ಇಂಥ ಒಳ್ಳೆಯ ಸಂಬಂಧ ಕಾಲಿಗೆ ತೊಡರಿದ ಬಳ್ಳಿಯಂತೆ ತಮಗೆ ಸಿಕ್ಕಿದ್ದು ತೀರಾ ಅದೃಷ್ಟವೆಂದುಕೊಂಡ್ರು ಯುಗಂಧರ್. ಕರಿನೆರಳಿನ ಛಾಯೆಯ ಮನಸ್ಥಿತಿಯಲ್ಲಿದ್ದವರನ್ನ ಬೆಳದಿಂಗಳಿಗೆ ದೂಡಿದಂತಾಗಿತ್ತು. ಪೂಜಾ ಮಾತ್ರ ಸುಮ್ಮನೆ ಕೂತಿದ್ಲು.
ಇದೆಲ್ಲ ನಿಮ್ಗಳ ಅಭಿಪ್ರಾಯ ಆಯ್ತು. ಇನ್ನ ಪೂಜಾ ಒಪ್ಕೊಂಡ್ರೆ ಅರ್ಧ ಮದ್ವೆ ಮುಗಿದಂತಾಗತ್ತೆ ಎಂದರು ಮೃಣಾಲಿನಿ. ನಿಶ್ಚಿಂತೆಯಿಂದ ಅವಳು ತಟ್ಟನೆ ಎದ್ದು ಹೋದ್ಲು. ಯುಗಂಧರ್ ಗಾಬರಿಯಾದ್ರು. ಮೂರ್ತಿ ಪಕಪಕ ನಕ್ಕು ಬಿಟ್ಟ. ಅಪ್ಪ, ನೀವೇನು ಆತಂಕ ಪಟ್ಕೊಳ್ಳೋದು ಬೇಡ. ನಿಮ್ಮ ಮಗಳ ಬಗ್ಗೆ ಅವಳಿಗೆ 100% ಒಪ್ಪಿಗೆ ಅಂತ ಅವಳ ಕಣ್ಗಳೇ ಹೇಳ್ತಾ ಇದ್ವು. ಹಿರಿಯರು ಒಪ್ಕೊಂಡ್ರೆ ಒಪ್ಪಬೇಕಾದ ಗಂಡಿನ ಬಗ್ಗೆ ಮಾತ್ರ ನಾವು ಯೋಚಿಸೋಣ ಎಂದ. ಯುಗಂಧರ್ಗೆ ಅದು ಸರಿ ಎನಿಸಿತು. ಒಡವೆ ವಸ್ತು ಸಾಕಷ್ಟಿದೆ, ಆ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಅವ್ರೇನು ಕೇಳದಿದ್ರು ಎಷ್ಟು ಕೊಡೋಕೆ ಸಾಧ್ಯ ನಮ್ಮಿಂದ? ಮಧು ಇರೋ ಚಂದಕ್ಕೆ ವಿದ್ಯೆಗೆ ಯಾರಾದರೂ ಕೋಟಿಗಟ್ಟಲೆ ಸುರಿದಾರು, ನಾವು ಅಷ್ಟೆಲ್ಲ ಎಲ್ಲಿಂದ ತರೋಣ ಅನುಮಾನಿಸಿದ್ರು ಮೃಣಾಲಿನಿ. ಆಗೇನು ಅನ್ನಿಸ್ಲಿಲ್ಲ ಮೂರ್ತಿಗೆ. ಅವರು ಅಂದೇ ತಮ್ಮ ಪರಿಸ್ಥಿತಿ ವಿವರಿಸಿದ್ರು. ಯಾರು ಅವರನ್ನ ಗಂಡಿನ ಕಡೆಯವರು ವರದಕ್ಷಿಣೆ ಕೇಳದಿದ್ರೆ ಅವರುಗಳು ಕೂಡ ಕೈಯೊಡ್ಡುವಂಥ ಜನವಲ್ಲ. ಪರಿಸ್ಥಿತಿ ಅವರನ್ನ ಇಕ್ಕಟ್ಟಿಗೆ ಸಿಕ್ಕಿಸಿತ್ತು. ಈಗೂ ಆ ಮನೆನ ಇನ್ನಷ್ಟು ವಿಸ್ತರಿಸಿ ಡಾಕ್ಟರ್ ನವೀನ್ಗೆ ಒಂದು ನರ್ಸಿಂಗ್ ಹೋಮ್ ಮಾಡಿ ಕೊಡೋ ಉದ್ದೇಶವಿತ್ತು. ಅದನ್ನ ಬಾಯ್ಬಿಟ್ಟು ಕೂಡ ಹೇಳಿದ್ದೆ. ಈಗ ಅದೇ ಮನೇನ ಮಾರಿ ಹಣದ ರೂಪದಲ್ಲಿ ಕೊಟ್ಬಿಡೋಣ. ನಿನ್ನ ಅಭಿಪ್ರಾಯವೇನು ಮೂರ್ತಿ? ಮಗನನ್ನ ಕೇಳಿದ್ರು ಯುಗಂಧರ್. ತಲೆದೂಗಿದ. ತಂಗಿಯ ವಿವಾಹಕ್ಕಾಗಿ ಅವನು ಯಾವ ರಿಸ್ಕ್ ಬೇಕಾದರೂ ತೆಗೆದುಕೊಳ್ಳಲು ಸಿದ್ಧವಿದ್ದ. ಪೂಜಾ ಬದುಕು ಸರಿ ಹೋಗಬೇಕು, ಇಲ್ಲದಿದ್ದರೆ ಬೇರೆಯವರ ಬೆರಳು ಅವನತ್ತಲೆ. ಖಂಡಿತ ಅದನ್ನೆಲ್ಲ ನಾನು ನೋಡ್ಕೋತೀನಿ. ಇನ್ನಷ್ಟು ಸಾಲ ಕೇಳಿದ್ರೂ ಈ ಮನೆಯ ಮೇಲೆ ಸಾಲ ತೆಗೆದುಕೊಡೋಣ. ನಿಧಾನವಾಗಿ ತೀರ್ಸ್ಕೊಂಡ್ರಾಯ್ತು. ಅವಳೊಬ್ಬಳ ಬದುಕು ಸೇಫ್ ಆದರೆ ಸಾಕು. ಉದ್ವಿಗ್ನನಾಗಿ ನುಡಿದ. ಯುಗಂಧರ್ ಎದೆ ತುಂಬಿತು. ಮಗ ಈಗ ಇಷ್ಟು ಬೆಂಗಾವಲಾಗಿ ತಮ್ಮೊಂದಿಗೆ ನಿಂತಿದ್ದಕ್ಕೆ ಅವನಿಗೆ ಹೇಗೆ ಕೃತಜ್ಞತೆ ತಿಳಿಸಬೇಕೋ ಅವರಿಗೆ ಅರ್ಥವಾಗಲಿಲ್ಲ. ಕಣ್ತುಂಬಿತು. ಮಾತಾಡದೆ ರೂಮಿಗೆ ಹೋಗಿ ಮಲಗಿಬಿಟ್ರು. ತಾಯಿಯ ಕಡೆ ತಿರುಗಿದ ಮೂರ್ತಿ, ಅಪ್ಪನ್ನ ಯಾವುದು ಮನಸ್ಸಿಗೆ ಹಚ್ಕೋಬೇಡ ಅಂತ ಹೇಳು, ಎಲ್ಲ ನಾನು ನೋಡ್ಕೋತೀನಿ. ಪೂಜಾ ನಗುನಗುತ್ತಾ ಗಂಡನ ಜೊತೆ ಹೋಗ್ತಾಳೆ ಮೇಲುಸಿರಿನೊಂದಿಗೆ ಹೇಳಿದ. ಆಕೆಯ ಕನ್ನಾಳಿಗಳು ಒದ್ದೆಯಾಯಿತು. ಆದರೆ ಮುಂದಿನ ಮೂರ್ತಿಯ ಬದುಕು ಯೋಚಿಸುವಂತಾಗಿತ್ತು. ಆ ಬಗ್ಗೆ ತಲೆ ಕೆಡಿಸಿಕೊಂಡಂಗೆ ಕಾಣಲಿಲ್ಲ. ಚಾರುಲತಾ ಬಿಟ್ಟೋದ ಒಡವೆಗಳ ಬಗ್ಗೆ ನಿಮ್ಮ ತಂದೆಗೆ ತಿಳಿಸ್ಲಾ? ಪಿಸುದನಿಯಲ್ಲಿ ಕೇಳಿದ್ರು. ಅವನ ಮುಖ ಒಂಥರ ಆಯಿತು. ಸದ್ಯಕ್ಕೆ ಬೇಡ, ಇದು ಯಾವ ದೊಡ್ಡ ವಿಷಯ ಅಂತ ಅವ್ರವರೆಗೂ ತಗೊಂಡೋಗೋದು? ಮರ್ತು ಬಿಟ್ಟೋಗಿರ್ಬೇಕು. ಅಣ್ಣನ ಮದ್ವೆ ವಿಷಯ ಬಂದಾಗ ನಮ್ಮನ್ನೇ ನಿರ್ಲಕ್ಷಿಸ್ಬಿಟ್ಲು. ಈ ಚಿನ್ನ ಯಾವ ಮಹಾ ಎಂದ ಗಡುಸಾಗಿ. ಮಗನ ಕೋಪ ಕಮ್ಮಿಯಾಗಿಲ್ಲವೆಂದುಕೊಂಡ್ರು. ನೀನು ಮಲ್ಕೋ ಹೋಗು, ಅವಳಿಗೆ ಬಿಸಾಕೋ ಅಷ್ಟು ಒಡವೆ ಇರ್ಬೋದು, ಪೂಜಾಗೆ ಕೊಟ್ರಾಯ್ತು ಅಂದು ಎದ್ದು ಹೋದ. ಅದು ಮನಸ್ಸಿನಾಳದಿಂದ ಬಂದ ಮಾತಲ್ಲ. ಮದುವೆಯ ಸಂದರ್ಭದಲ್ಲಿ ಅತ್ತೆಯ ಮನೆಯವರು ಹಾಕಿದ್ದು ಕೂಡ ಅವಳ ಸ್ವಂತಕ್ಕೆ ಸೇರಿದ್ದೆ. ಅದರ ಮೇಲೆ ಯಾರ ಹಕ್ಕು ಇಲ್ಲ. ಇದು ಅವನ ಮನಸ್ಸಿನ ಸ್ಪಷ್ಟವಾದ ಅಭಿಪ್ರಾಯ. ಮುಂದುವರೆಯುವುದು.